ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel Jyothi's kitchen vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿದಿನ ನೈಟ್ ಮಲಗಿದಾಗ ಬೇಗ ಏಳಬೇಕು ನಾಳೆ ಅಂತ ಅಂದ್ಕೊಂಡಿರ್ತೀನಿ. ಒಂದೊಂದು ಸಲ ತುಂಬ ಲೇಟಾಗಿ ಏಳ್ತೀನಿ, ಒಂದೊಂದು ಸಲ ಬೇಗ ಎದ್ದಿರ್ತೀನಿ. ಲೇಟ್ ಅಂತಂದರೆ ತುಂಬ ಲೇಟ್ ಏನಿಲ್ಲ, ಒಂದು ಏಳು ಗಂಟೆಗೆ ಎದ್ದಿರ್ತೀನಿ ಲೇಟ್ ಅಂತಂದರೆ. ಬೇಗ ಅಂತಂದರೆ ಒಂದು ಐದು ಗಂಟೆಗೆ ಆರು ಗಂಟೆಗೆ ಈ ರೀತಿ ಏಳ್ತೀನಿ. ಬೇಗ ಎದ್ದಾಗ ಸ್ವಲ್ಪ ಹೊರಗಡೆ ಓಡಾಡಿದಾಗ ಈ ರೀತಿ ತೋಟದಲ್ಲೆಲ್ಲ ಸ್ವಲ್ಪ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಅದಕ್ಕಾಗಿ ನಾನು ಬೆ ಸ್ವಲ್ಪ ಬೇಗ ಏಳ್ತೀನಿ. ಮನೆ ಹತ್ರ ಜಾಗ ಇತ್ತು ಅಂತ ಹೇಳಿ ಸ್ವಲ್ಪ ಸೊಪ್ಪನ್ನು ಹಾಕ್ಕೊಂಡಿದ್ದೆ. ಈ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೆ. ಈ ಮೆಂತ್ಯ ಸೊಪ್ಪನ್ನು ಸ್ವಲ್ಪ ಯೂ ಬಳಸ್ಕೊಂಡಿದ್ದೆ ಅಡುಗೆಗೆ. ಇನ್ನೊಂದು ಸ್ವಲ್ಪ ಇತ್ತು ಅಂತ ಹೇಳಿ ಇವತ್ತು ಚಪಾತಿ ಮಾಡೋಣ ಇದರಲ್ಲಿ ಅಂತ ಹೇಳಿ ಸ್ವಲ್ಪ ಕಿತ್ಕೊಳ್ತಾ ಇದ್ದೀನಿ. ಮನೆ ಹತ್ರನೇ ಸೊಪ್ಪನ್ನು ಈ ರೀತಿ ಬೆಳ್ಕೊಂಡ್ರೆ ಎಷ್ಟು ಆರೋಗ್ಯಕರವಾಗಿರುತ್ತೆ ಅಲ್ವಾ? ಯಾವುದೇ ರೀತಿ ಗೊಬ್ಬರ ಇರೋದಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಮಗೆ ಬೇಕು ಅನ್ನಿಸ್ದಾಗಲೆಲ್ಲ ಈ ರೀತಿ ಫ್ರೆಶ್ ಆಗಿರೋ ಸೊಪ್ಪನ್ನು ಕಿತ್ಕೊಬೋದು. ನನಗೆ ಬೇಕು ಅನ್ನಿಸ್ದಾಗ ಸ್ವಲ್ಪ ಸ್ವಲ್ಪ ಈ ಥರ ಬೀಜಗಳನ್ನ ಹಾಕ್ಕೊಂಡು ಸೊಪ್ಪನ್ನು ಬೆಳ್ಕೊತೀನಿ. ಅತಿಯಾಗಿ ಜಾಸ್ತಿ ಬೆಳೆಯೋದಕ್ಕೆ ಹೋಗಲ್ಲ, ಯಾಕೆಂದರೆ ತುಂಬಾ ಬೆಳೆದ ಒಂದೇ ಸಲ ಬೆಳೆದಾಗ ಅದು ವೇಸ್ಟ್ ಆಗುತ್ತೆ, ಬೇಗ ಬಳಸ್ಕೋಬೇಕಾಗುತ್ತೆ ಅಂತ ಹೇಳಿ. ಮೆಂತ್ಯ ಸೊಪ್ಪು ಎಳೆ ಸೊಪ್ಪಿದ್ದಾಗ ತುಂಬಾ ಚೆನ್ನಾಗಿರುತ್ತೆ, ತುಂಬ ಬಲ್ತಾಗ ಅದು ತುಂಬ ಚೆನ್ನಾಗಿರಲ್ಲ ಅಂತ ಹೇಳಿ, ಕಹಿ ಅಂಶ ಇರುತ್ತೆ ಅಂತ ಹೇಳಿ ಜಾಸ್ತಿ ಏನು ಹಾಕ್ಕೊಳ್ಳೋದಕ್ಕೆ ಹೋಗಿಲ್ಲ, ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪಿನ ಜೊತೆಗೆ ಸ್ವಲ್ಪ ಪಾಲಕ್ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಇಲ್ಲಿ ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಜೊತೆಗೆ ಕಲಿಸ್ಕೊಂಡಿದ್ದೀನಿ. ನನ್ನ ಮಗಳು ಯಾವಾಗಲೂ ಗ್ರೀನ್ ಕಲರ್ ಚಪಾತಿ ಮಾಡಿಕೊಡಮ್ಮ ಅಂತ ಕೇಳ್ತಾ ಇರ್ತಾಳೆ, ಅವಳಿಗೋಸ್ಕರ ಈ ರೀತಿ ಗ್ರೀನ್ ಕಲರ್ ಚಪಾತಿನ ನಾನು ಮಾಡ್ತಾಯಿದ್ದೀನಿ ಇವತ್ತು. ಮಕ್ಕಳಿಗೆ ನೋಡೋದಕ್ಕೂ ತುಂಬ ಕಲರ್ಫುಲ್ಲಾಗಿರುತ್ತೆ ಮತ್ತು ತುಂಬ ಹೆಲ್ದಿಯಾಗಿಯೂ ಇರುತ್ತೆ. ಡೈರೆಕ್ಟಾಗಿ ಸೊಪ್ಪನ್ನು ತಿನ್ನಲ್ಲ ಅಂತ ಹೇಳಿದಾಗ ಈ ರೀತಿ ಚಪಾತಿನ ಮಾಡಿಕೊಟ್ಟಾಗ ತುಂಬಾ ಇಷ್ಟಪಟ್ಟು ಅವರು ತಿಂತಾರೆ. ಅದಕ್ಕೋಸ್ಕರ ಅವಾಗವಾಗ ಈ ರೀತಿ ಗ್ರೀನ್ ಕಲರ್ ಚಪಾತಿನ ಮಾಡ್ತಾ ಇರ್ತೀನಿ. ಚಪಾತಿಗೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಬೀಟ್ರೋಟ್ನ ತುರಿದು ಪಲ್ಯನ ಮಾಡಿದ್ದೀನಿ. ಚಪಾತಿ ಜೊತೆ ಮಾತ್ರ ನನಗೆ ಈ ರೀತಿ ಬೀಟ್ರೋಟ್ ಪಲ್ಯನ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಈ ದೋಸೆ ಜೊತೆ ಎಲ್ಲ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅಷ್ಟೊಂದು. ಅದಕ್ಕೆ ಅಂತ ಹೇಳಿ ಚಪಾತಿ ಮಾಡಿದಾಗ ಮಾತ್ರ ಈ ರೀತಿ ಬೀಟ್ರೋಟ್ ಪಲ್ಯನ ಮಾಡ್ತೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಸಿಂಪಲ್ಲಾಗಿ ಈ ರೀತಿ ಗ್ರೀನ್ ಕಲರ್ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ರೆಡಿಯಾಗಿದೆ. ಬೆಳಗಿನ ತಿಂಡಿ ಆಗಲಿ, ಮಧ್ಯಾಹ್ನದ ಊಟ ಆಗಲಿ ಅಥವಾ ನೈಟ್ ಡಿನ್ನರ್ ಆಗಲಿ ಸರಿಯಾದ ಸಮಯಕ್ಕೆ ನಾವು ತಿನ್ನಬೇಕಾಗುತ್ತೆ. ಯಾಕೆಂದರೆ ನಮ್ಮ ಆರೋಗ್ಯ ನಮ್ಮ ಕೈಲಿರುತ್ತೆ. ನಾವು ಲೇಟ್ ಮಾಡಿ ತಿನ್ನೋದ್ರಿಂದ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ ಅಲ್ವಾ? ಬೇಗ ತಿಂಡಿ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಬೆಳಗಿನ ತಿಂಡಿನೆಲ್ಲ ಮುಗಿಸ್ಕೊಂಡು ನನ್ನ ಮಗಳು ತುಂಬ ದಿನದಿಂದ ಕೈಗೆ ಮೆಹಂದಿ ಹಾಕಮ್ಮ ಅಂತ ಕೇಳ್ತಾ ಇದ್ಲು. ಮೆಹಂದಿನ ಅಂಗಡೀಲಿ ತರೋದ್ಕಿಂತ ಅಂದರೆ ಯಾವ ರೀತಿ ಕೆಮಿಕಲ್ನ ಯೂಸ್ ಮಾಡಿ ಅದನ್ನ ರೆಡಿ ಮಾಡ್ತಾರೆ ಅಂತ ಗೊತ್ತಿರಲ್ಲ. ಮಕ್ಕಳ ಸ್ಕಿನ್ ಎಷ್ಟು ಸೆನ್ಸಿಟಿವ್ ಆಗಿರುತ್ತೆ. ನಾವು ಹೊರಗಡೆಯಿಂದ ತಂದು ಮೆಹಂದಿನ ಹಾಕೋದ್ರಿಂದ ಏನಾದ್ರೂ ಸೈಡ್ ಎಫೆಕ್ಟ್ ಆಗ್ಬೋದು. ಆದ್ದರಿಂದ ನಾನು ಮನೆಯಲ್ಲೇ ಸೊಪ್ಪನ್ನು ಈ ರೀತಿ ಮೆಹಂದಿ ಸೊಪ್ಪನ್ನು ತೊಗೊಂಡು ಬಂದು ಮೆಹಂದಿನ ರೆಡಿ ಮಾಡ್ತಾ ಇದ್ದೀನಿ. ಈ ಮೆಹಂದಿನ ರೆಡಿ ಮಾಡೋದಕ್ಕೆ ಅಂತ ನಾನಿಲ್ಲಿ ಸ್ವಲ್ಪ ಸುಣ್ಣನ ಬಳಸ್ಕೊತಾ ಇದ್ದೀನಿ. ಸುಣ್ಣ ಯಾಕಂದರೆ ಇದು ತುಂಬಾ ಕೆಂಪು ಬರೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ತಾ ಇದ್ದೀನಿ.
ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಈ ರೀತಿ ಮೆಹಂದಿ ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನನ್ನ ಮಗಳ ಕೈಗೆ ಮೆಹಂದಿನ ಹಾಕೋಣ ಅಂತ ಕೂರಿಸ್ಕೊಂಡಿದ್ದೀನಿ. ಅವಳಿಗೆ ಹಳೆ ಡ್ರೆಸ್ಸನ್ನು ಹಾಕಿದ್ದೀನಿ, ಯಾಕೆ ಅಂದರೆ ಅವಳು ಕೈಯಲ್ಲಿ ನೀಟಾಗಿ ಇಟ್ಕೊಳ್ಳೋದಿಲ್ಲ. ಹಾಕಿದ ಮೇಲೆ ಆ ಕಡೆ ಈ ಕಡೆ ಈ ಥರ ಅಲ್ಲಾಡಿಸೋದು, ಈ ಥರ ಎಲ್ಲ ಬಟ್ಟೆಗೆಲ್ಲ ಗಲೀಜು ಮಾಡ್ಕೊಳ್ಳೋದೆಲ್ಲ ಮಾಡ್ತಾಳೆ ಅಂತ ಹೇಳಿ ಹಳೆ ಡ್ರೆಸ್ಸನ್ನು ಹಾಕಿ ಕೂರಿಸಿದ್ದೀನಿ. ನನ್ನ ಮಗಳಿಗೆ ಮೆಹಂದಿ ಅಂದರೆ ತುಂಬ ಇಷ್ಟ, ಅದಕ್ಕೆ ಅವಳಿಗೋಸ್ಕರ ಈ ರೀತಿ ಮೆಹಂದಿನ ರೆಡಿ ಮಾಡಿ ನಾನು ಹಾಕ್ತಾಯಿದ್ದೀನಿ. ಈ ರೀತಿ ಮೆಹಂದಿನ ನೋಡಿದಾಗ ನಮಗೆ ಚಿಕ್ಕ ವಯಸ್ಸಿಂದೆಲ್ಲ ನೆನಪಾಗುತ್ತೆ. ಆವಾಗೆಲ್ಲ ಮೆಹಂದಿ ಅಂತ ಅಂದರೆ ನಮಗೆ ಇದನ್ನೇ ಮದುವೆಗೆಲ್ಲ ಬಳಸ್ತಾ ಇದ್ವಿ. ಬರೀ ಮದುವೆ ಅಂತಲ್ಲ, ಯಾವುದೇ ಫಂಕ್ಷನ್ಸ್ ಆದರೂ ಈ ರೀತಿ ಮೆಹಂದಿನ ರೆಡಿ ಮಾಡಿ ಹಾಕ್ತಾ ಹಾಕ್ಕೊಳ್ತಾ ಇದ್ವಿ ಕೈಗೆಲ್ಲ. ಆ ರೀತಿ ಬಾಲ್ಯ ದಿನಗಳನ್ನ ನೆನೆಸ್ಕೊಂಡಾಗ ತುಂಬಾ ಖುಷಿಯಾಗುತ್ತೆ ಅಲ್ವಾ? ಆ ರೀತಿ ಬಾಲ್ಯ ದಿನಗಳು ಮತ್ತೆ ಬರೋದಿಲ್ಲ ಅನ್ನೋದು ಅಷ್ಟೇ ಬೇಜಾರಾಗುತ್ತೆ. ನಮ್ಮ ಮಕ್ಕಳಿಗೂ ನಾವು ನಮ್ಮ ಬಾಲ್ಯ ದಿನಗಳನ್ನು ಆದಷ್ಟು ತರೋದಕ್ಕೆ ಅವ್ರ ಲೈಫಲ್ಲೂ ನಾವು ಟ್ರೈ ಮಾಡೋಣ. ಅವರಿಗೆ ಆದಷ್ಟು ಅವರಿಗೆ ಇದಾದರೂ ನೆನಪಿರುತ್ತೆ ಅಂತ ಅಷ್ಟೇ. ಈ ಮೆಹಂದಿನ ಡಿಸೈನ್ ಆಗಿ ಯಾವುದೇ ರೀತಿ ಡಿಸೈನ್ ಆಗಿ ಹಾಕೋಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ತೆಳುವಾಗಿತ್ತು ಅಂತ ಹೇಳಿ. ನನ್ನ ಮಗಳು ಜಾಸ್ತಿ ಟೈಮು ಸಹ ಇಟ್ಕೊಂಡಿರಲಿಲ್ಲ ಕೈಯಲ್ಲಿ, ಆದಷ್ಟು ಬೇಗ ವಾಶ್ ಮಾಡೋದು ಮತ್ತು ನನ್ನ ಕೈಗೂ ಸ್ವಲ್ಪ ಹಾಕ್ಕೊಂಡೆ ಅದನ್ನು ಸಹ ವಾಶ್ ಮಾಡಿಸಿದ್ಲು ಅವಳು. ಬೇಗ ತೊಳಿ, ನೋಡಬೇಕು ನಾನು ಯಾವ ರೀತಿ ಕಲರ್ ಬಂದಿದೆ ಅಂತ ಹೇಳಿ. ಈ ರೀತಿ ಮೆಹಂದಿನ ಹಾಕ್ಕೊಳ್ಳೋದ್ರಿಂದ ಇದು ಬಾಡಿ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಇಷ್ಟೆಲ್ಲ ಮಾಡುವಷ್ಟರಲ್ಲಿ ಸ್ವಲ್ಪ ಟೈಮ್ ಆಗಿತ್ತು ಮಧ್ಯಾಹ್ನದ ಅಡುಗೆಗೆ ಅಂತ ಹೇಳಿ ನಾನಿಲ್ಲಿ ಸಿಂಪಲ್ಲಾಗಿ ರೈಸ್ ಮತ್ತು ಮಜ್ಜಿಗೆ ಸಾಂಬಾರು ಅಥವಾ ಮಜ್ಜಿಗೆ ಹುಳಿನ ಮಾಡ್ತಾಯಿದ್ದೀನಿ. ಈ ಮಜ್ಜಿಗೆ ಹುಳಿನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆನ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಮತ್ತು ಸ್ವಲ್ಪ ಜೀರಿಗೆನ ಬಳಸ್ಕೊಂಡಿದ್ದೀನಿ. ಮಜ್ಜಿಗೆ ಸಾಂಬಾರನ್ನ ಮಾಡೋದಕ್ಕೆ ನಾನಿಲ್ಲಿ ಮೊಸರನ್ನ ತೊಗೊಂಡಿದ್ದೀನಿ, ಗಟ್ಟಿ ಮೊಸರನ್ನ. ಗಟ್ಟಿ ಮೊಸರನ್ನ ಮಜ್ಜಿಗೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಮಿಕ್ಸಿ ಜಾರಲ್ಲಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಏನು ನೀರು ಸೇರಿಸಲ್ಲ, ಸ್ವಲ್ಪ ಗಟ್ಟಿಯಾಗೇ ಇದ್ದರೆ ಮಜ್ಜಿಗೆ ತುಂಬಾ ಟೇಸ್ಟ್ ಆಗಿರುತ್ತೆ ಮಜ್ಜಿಗೆ ಸಾಂಬಾರು ಅಂತ ಹೇಳಿ ಸ್ವಲ್ಪ ಗಟ್ಟಿ ಒಂದು ರೌಂಡ್ ಮಿಕ್ಸಿಲಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದ ನಂತರ ನಾನು ಅದೇ ಜಾರ್ಗೆ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲು. ಅದಕ್ಕೆ ಒಂದು ಸ್ಪೂನಷ್ಟು ಹುರ್ಗಡ್ಲೆನ ಬಳಸಿದ್ದೀನಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಸೊಪ್ಪುಗಳನ್ನ ಸಹ ಆ್ಯಡ್ ಮಾಡ್ಕೊತಿದ್ದೀನಿ. ಅಂದರೆ ಪುದೀನ ಸೊಪ್ಪು ಮತ್ತು ಒಂದೆಲ್ಗ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಎರಡು ಎಸಳು ಬೆಳ್ಳುಳ್ಳಿ, ಶುಂಠಿ, ಎರಡು ಹಸಿಮೆಣಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿನಾದರೂ ಸಹ ಬಳಸ್ಕೊಬೋದು. ಸ್ವಲ್ಪ ಜೀರಿಗೆನ ಬಳಸ್ಕೊಂಡಿದ್ದೀನಿ. ಈ ಒಂದೆಲಗೆ ಸೊಪ್ಪು ಮಕ್ಕಳ ಬುದ್ಧಿಶಕ್ತಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಒಂದೆಲಗೆ ಸೊಪ್ಪು ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗೋದಿಲ್ಲ. ಇದನ್ನು ನಾನು ಎಲ್ಲೋ ಬೇರೆ ಕಡೆಯಿಂದ ತೊಗೊಂಬಂದು ಹಾಕಿದ್ದೆ ಅಂತ ಹೇಳಿ ಅದನ್ನು ಬಳಸ್ಕೊಳ್ತಾ ಇದ್ದೀನಿ. ಇವಾಗ ಇದಿಷ್ಟನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಬರ್ತೀನಿ. ಇದನ್ನು ನುಣ್ಣಗೆ ರುಬ್ಬಬೇಕು ಅಂತ ಏನಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೂ ಪರವಾಗಿಲ್ಲ. ಇದನ್ನು ಜಾಸ್ತಿ ಹೊತ್ತು ಒಗ್ಗರಣೆಯಲ್ಲಿ ಏನು ಬೇಯಿಸೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಈ ರೀತಿ ಬಾಡಿಸ್ಕೊಂಡ್ರೆ ಸಾಕಾಗುತ್ತೆ.
ಇದನ್ನು ಒಂದು ಸಲ ಒಗ್ಗರಣೆಯಲ್ಲಿ ಬಾಡಿಸ್ಕೊತೀನಿ. ಇದು ಜಾಸ್ತಿ ಹೊತ್ತು ಏನು ಬೇಯೋ ಅವಶ್ಯಕತೆಯೂ ಸಹ ಇಲ್ಲ, ಸ್ವಲ್ಪ.
ಇದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ.
ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನು ಹಾಕಿದ ನಂತರ ಇದಕ್ಕೆ ಮಜ್ಜಿಗೆನ ಸೇರಿಸ್ಕೊತೀನಿ. ಮಜ್ಜಿಗೆನ ಸೇರಿಸ್ಕೊಂಡು ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡಿದ್ರೆ ಮಜ್ಜಿಗೆ ಹುಳಿ ಅಥವಾ ಮಜ್ಜಿಗೆ ಸಾಂಬಾರು ರೆಡಿಯಾಗಿ ಹೋಗುತ್ತೆ. ತುಂಬ ಈಸಿ ಮತ್ತು ತುಂಬಾ ರುಚಿಯಾಗಿರುತ್ತೆ. ಮಧ್ಯಾಹ್ನದ ಊಟ ಸಿಂಪಲ್ಲಾಗಿ ರೈಸ್ ಮತ್ತು ಮಜ್ಜಿಗೆ ಸಾಂಬಾರು, ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ, ಇದಿಷ್ಟಿದ್ರೆ ಸಾಕು ಅನಿಸುತ್ತೆ ಈ ಬೇಸಿಗೆಲಿ, ಬೇರೆ ಏನೂ ಬೇಡ ಅನಿಸುತ್ತೆ ಅಲ್ವಾ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching.